ಏನೇ ಬಿತ್ರೆ ಬೆಳಗ್ಗೆ ಬೆಳಗ್ಗೆನೆ? ಓಹೋ, ನಿಮ್ಮ ಅತ್ತೆ ನೋಡಕ್ ಹೋಗ್ತಾ ಇದೀಯೇನಾ? ಯಾರ್ಯಾರು ಓದ್ತಾ ಇರೋದು? ಹ್ಞೂ, ಹೋಗ್ಬಿಟ್ಟು ಬರ್ರಮ್ಮ. ಇಲ್ಲ ಇಲ್ಲ, ಹೋಗ್ಬಿಟ್ಟು ಹೋಗುವ. ಅಯ್ಯೋ, ನಾನು ಎಲ್ಲಿ ಬರಿಲ್ಲ ಹೋಗೆ. ಇದೇನೇ ಹಿಂಗ್ ನಿಂತ್ಕೊಂಡಿದ್ಯಾ? ಓ, ನಿಮ್ಮ ಅತ್ತೆ ನೋಡ್ಬೇಕೇನ್ ನೀನು? ನಾನು ಕರ್ಕೊಂಡು ಹೋಗ್ತೀನಿ ಬಾರೆ. ನೋಡ್ಬೇಕಾ ನೀನು ನಿಮ್ಮ ಅತ್ತೆನಾ? ನಿಮ್ಮ ಅಪ್ಪನ್ಕ ತೋಟದ ಕೆಲಸ ಆದಂತೆ, ನಾಳೆ ಓದ್ತಾನಂತ ಬಿಡು. ಹ್ಞೂ, ನಿಮ್ಮ ಅಪ್ಪನ ತೋಟದ ಕೆಲಸ ಆದಂತೆ, ಇಲ್ಲಿ ನಾನು ಕರ್ಕೊಂಡೋಗ್ಲ ನಿನ್ನ? ನೀನು ಬಚ್ಚ, ನಿಮ್ಮ ಅಪ್ಪನ ಬಚ್ಚ. ಹ್ಞೂ, ನಾನು ಕರ್ಕೊಂಡು ಹೋಗ್ತೀನಿ ಬಾ ಬಾ. ಲೇ ಬಾರಲೇ ಬಿತ್ರಿ, ನಾನು ಕರ್ಕೊಂಡು ಹೋಗ್ತೀನಿ ಬಾರೇ. ನಾನು ಕರ್ಕೊಂಡು ಹೋಗ್ತೀನಿ ನಡಿಗೆ ನಿಮ್ಮ ಅತ್ತೆ ಮನೆಗ. ನಡಿ ನಡಿ. ಅಯ್ಯೋ, ಮಗು ರಾತ್ರಿಯಿಂದ ಊಟನೇ ತಿಂದಿಲ್ಲಪ್ಪ ನನ್ನ ಬಂಗಾರ ಮಗು. ಅವ್ರ ಅತ್ತೆನ ನೋಡಬೇಕು ನೋಡಬೇಕು ಅಂತ ಅಂದ್ಬಿಟ್ಟು ರಾತ್ರಿ ಎಲ್ಲ ಊಟ ತಿಂದಿಲ್ಲ, ನೀರು ಕುಡ್ದಿಲ್ಲ, ಹಾಲು ಕುಡ್ದಿಲ್ಲ. ಅಯ್ಯೋ, ಗಲಾಟೆ ಅಂದ್ರೆ ಗಲಾಟೆ. ನಡಿ, ನಿಮ್ಮ ಅತ್ತೆ ಅವ್ರ ಮನೆಗೆ ಹೋಗ ನಡಿ, ಕರ್ಕೊಂಡು ಹೋಗ್ತೀನಿ ನಡಿ. ನಿಮ್ಮ ಅತ್ತೆ ನೋಡಲ್ಲ ನೀನು?
ಮಾವು ಎತ್ತೆತ್ಕೊಳತಾ ಇದೆಯಮ್ಮ?
ಲೇ ಗೀತಾ ಅವ್ರ ಊರ್ಗೆ ಹೋಗಿ ಬರ್ತೀರಾ?
ಅಯ್ಯ ನೀನು ಪಾಸ್ಕುಲ, ಏ ನಿನ್ನೆ ಎಲ್ಲ ಹೋಗ್ಬಿಟ್ಟು ಬಂದಿದ್ದೆ, ಬಾ ನಾನು ಹೋಗ್ಬಿಟ್ಟು ಬರ್ತೀನಿ. ಒಟ್ನಾಗ ಅವಳ ಸಂಸಾರನ ಬೋರ್ದು ಬಾಯಿಗೆ ಹಾಕೊಂಡವರೆಗೂ ನಿಂಗೆ ನಿದ್ದೆ ಬರಲ್ಲ, ಹೋಗು. ಅಯ್ಯಯ್ಯ, ಅಲ್ಲ ನಾನು ಮಗು ಹೋಗಿ ಬರೋಣ ಅಂದ್ರೆ ಮಗುನ ಎತ್ಕೊಂಡು ಓಡೋತಾ ಇರೋದು ಮೇಡ, ಅದೇನು ಹೆಂಗ್ ಸಾಧ್ಯನಪ್ಪ ನಮ್ಮ ಅಮ್ಮನು. ಥೋ
ಲೇ ನಾಳೆ ಬೆಳಗ್ಗೆ ಬರ್ತೀನಿ ಬಿಡ.
ನೀನು ಒಟ್ನಾಗ ಅವಳ ಜೀವನ ಹಾಳು ಮಾಡೋವರೆಗೂ ನಿಂತೋಗಲ್ಲಮ್ಮ ನೀನು.
ಏ ಎಂಥದ್ದಿಲ್ಲ ಹೋಗಲೇ.
ಹೋಗ್ಲಿ ಹೋಗಮ್ಮ, ಇನ್ನೇನು ಮಾಡ್ತೀಯ? ಮಗಳು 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 ಅಂತ ಪ್ರಾಣ ಇಟ್ಕೊಂಡವಳೆ ಮಗಳ ಮೇಲೆ. ಅಯ್ಯ ಈ ಅಮ್ಮ ನಿಂಗೆ ಹೋಗಿ ಹೋಗಿ ಅವಳಿಗೆ ಬೆಲೆ ಕಮ್ಮಿ ಮಾಡ್ಬಿಡ್ತಾಳೇನೋ. ಥ,
ಹೋದ್ರೆ ಹೋಗ್ಲಿ, ಏನೋ ಹಂಗೆ ಹಿಂಗೆ ಅಂತ ಹೇಳ್ಕೊಡ್ತಿದ್ರೆ ಅಷ್ಟೇ ಸಾಕು. ಎಲ್ಲ ಒಳ್ಳೆ ಮನೆ ಸೇರೋಳೆ, ಚೆನ್ನಾಗಿದ್ರೆ ಸಾಕು.
ಅದನ್ನೇ ನಾನು ಹೇಳ್ತಾ ಇರೋದು. ನಾನು ಹೋಗಿ ಇವಾಗ ಗೀತಿನ ಮದುವೆ ಆಗೋನಲ್ಲ, ಅಪ್ಪನ ಆ ಅಪ್ಪನ ಹತ್ರ ತಪ್ಪಾಯ್ತು ಅಂತ ಕೇಳೋಣ ಅಂತ ಹೋಗೋಣ ಅನ್ಕಂಡೆ. ಅಷ್ಟೊತ್ತಿಗೆ ಅಮ್ಮನೇ ಹೊರಟ್ಬಿಟ್ಲು.
ಈಗ ಏನು ತಪ್ಪಾಯ್ತು? ಯಾಕೆ ತಪ್ಪಾಯ್ತು ಅಂತ ಕೇಳಬೇಕು?
ಏ ಅದ್ಯಾರೋ ಮಾತು ಕೇಳ್ಬಿಟ್ಟು ನಾನು ಆ ಅಪ್ಪನ್ಕ ಕಾಲ್ದಾಡಕ್ಕೆ ಇದು ಮಾಡ್ಬಿಟ್ನಲ್ಲ, ಅವಾಗ ಒಂದಷ್ಟು ದುಡ್ಡು ಲಾಸ್ ಮಾಡ್ಕೊಂಡು ಅದಕ್ಕೆ.
ಹ್ಞೂ, ಇವಾಗ ಜ್ಞಾಪಕ ಬಂತು ನೋಡು, ಅವಾಗ ಯಾವಾಗ ಒಂದ್ಸರಿ.
ಹ್ಞೂ, ಅದನ್ನೇನ ಮುಂಚಾಗಿ ಇಟ್ಕೊಂಡವ್ ನೀನು, ತಪ್ಪಾಯ್ತು, ಇವಾಗ ಆಗಿದ್ದು ಆಗೋಯ್ತು, ಅದನ್ನೆಲ್ಲ ಮರ್ತು ಬಿಡು ಅಂತ ಹೇಳೋಣ ಅಂತ ಅನ್ಕೊಂಡೆ.
ಹೋಗ್ಲಿ ಬಿಡು, ಆಮೇಲೆ ಇನ್ನೊಂದು ದಿವಸ ನಾನು ಬರ್ತೀನಿ, ನಾನು ನೀನು ಮಗುವ ಮೂರು ಜನ ಹೋಗ್ಬಿಟ್ಟು ಬರೋಣ. ಇವಾಗ ಹೋಗ್ಬಿಟ್ಟು ಬರಲಿ.
ಹ್ಞೂ ಸರಿ.
ಪ್ರಸಾದ್ ಫೋನ್ ಮಾಡಿದ್ದೀನು?
ಹ್ಞೂ ಮಾಡ್ತಾನೆ, ದಿನಕ್ಕೊಂದು ಎರಡು ಮೂರು ಕಿತ ಮಾಡ್ತಾನೆ.
ಏ ಬರತ್ತೇನ ಹೇಳ ಅವ್ರಿಬ್ರನ್ನ.
ಹ್ಞೂ ಹೇಳ್ತೀನಿ ಬಿಡು ಬಾ ಅಂತ.
ಯಾಕಪ್ಪ ತಿರ್ಗಾ ಗಂಟ್ಲು ನೋಯ್ತೈತ ಮಗನೇ?
ಇಲ್ಲ ಆಂಟಿ, ನಾನು ಸ್ಕೂಲ್ಗೆ ಹೋಗ್ಬೇಕು.
ಬೇಡಮ್ಮ, ಬೇಡ ಬೇಡ, ಒಂದು ದಿವಸ ಸ್ಕೂಲ್ಗೆ ಹೋಗ್ದಿದ್ರೆ ಏನು ಪರವಾಗಿಲ್ಲ. ಹ್ಞೂ, ಇವಾಗ ದೊಡ್ಡಪ್ಪನ ಮಾತ್ರೆ ತಂದ್ಕೊಟ್ನಲ್ಲ, ನುಂಗಿದೆಯಲ್ಲ, ಅಷ್ಟೊತ್ತು ಮಲ್ಕೊಂಬಿಡಮ್ಮ. ಜಾಣ ಮರಿ ನೀನು, ಮೈಯೆಲ್ಲರೂ ಅಷ್ಟು ಬಿಸಿ ಬಿಸಿ ಅದೇ. ಇನ್ನು ಹಿಂಗೆ ಗಾಳಿನಾಗ ಹೋಗ್ಬಿಟ್ಟು ಬಂದರೆ ತಿರ್ಗಾ ಜ್ವರ ಜಾಸ್ತಿ ಆದ್ರೆ ಏನು ಮಾಡೋದು?
ಆಂಟಿ, ನಮ್ಮಮ್ಮ ನಿನ್ನ ಬರೇ ಇಲ್ಲ.
ಬರ್ತಾರೆ ಬರ್ತಾರೆ, ಅಪ್ರೂಪಕ್ಕೆ ಹೋಗೋರು ಊಟದ ಮೇಲೆ ಪಾಪ ಬರ್ತಾಳೆ, ಇವತ್ತು ಬಂದ್ಬಿಡ್ತಾಳೆ ಹೇಳಮ್ಮ. ಕೊಚ್ಚಂಬಿಡಮ್ಮ ನೀನು, ಗಂಜಿ ಏನಾರು ಮಾಡ್ಕೊಳ್ಳ?
ಬೇಡ.
ಕೊಚ್ಚಮ್ಮ, ಕೊಂಡ್ಮುಚ್ಕೊಂಡು ಚಿಜ್ಜು ಮಾಡೋ ಮಗನ ನೀನು. ಯಾಕೆ ನೀನು ಸ್ಕೂಲ್ ಸ್ಕೂಲ್ ಅಂತ ಇದ್ದೆ? ಒಂದು ದಿವಸ ಹೋಗ್ದಿದ್ರೆ ಪರವಾಗಿಲ್ಲ, ಜ್ವರ ಎಲ್ಲ ಮೇಲಾಗ್ಬಿಡ್ತೈತೆ. ನಾನು ಮುದ್ದು ಕಂದಿನ್ಕ ಆಮೇಲೆ ನಾಳೆಯಿಂದ ಆರಾಮಾಗಿ ಹೋಗ್ಬೋದು. ಹ್ಞೂ ಪಚ್ಚಮ್ಮ, ನಾನು ಹಾಡು ಹೇಳ್ತೀನಿ, ನೀನು ಪಚ್ಚ.
ಬೇಡ ಆಂಟಿ, ನೀವು ಕೆಲಸ ಮಾಡ್ಕೋಗ್ರಿ, ನಾನು ಮಲ್ಕೊಂತೀನಿ ಆಂಟಿ.
ಅಯ್ಯೋ ಕೆಲಸ ಇದ್ದಿದ್ದೆ, ನೀನು ಮಲ್ಕಮ್ಮ. ನೋಡ್ತಾ ಹೆಂಗೆ ಕೆಮ್ತಾ ಇದೀಯಾ? ಹಾಂ, ಲಾಲಿ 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 ಲಾಲಿ, ಶ್ರೀ ಚಕ್ರಧಾರೆಗೆ ಶಿರಬಾಗೋ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಆಲ್ಗೆನ್ನ ಕೃಷ್ಣನಿಗೆ ಆಲ್ಗೆನ್ನ ಕೃಷ್ಣನಿಗೆ ಪದವಾಡೋ ಲಾಲಿ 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 ಲಾಲಿ. ಆ ಶಂಕರ ಬಚ್ಚ ಮಗ್ನೆ,
ಆ? ಒಂದು ಕತೆ ಹೇಳ ಆಂಟಿ.
ಕತೆ ಹೇಳ್ಬೇಕಾ?
ಹ್ಮ್.
ಒಂದೂರಾಗ ಒಬ್ಬ ರಾಜನು ರಾಣಿ ಇದ್ರಂತೆ.
ಹ್ಮ್.
ಆ ರಾಜನ್ಕ ಇಬ್ರು ಅವಳಿ ಜವಳಿ ಮಕ್ಳಂತೆ, ಒಂದು ಹೆಣ್ಣು ಮಗು ಒಂದು ಗಂಡು ಮಗು.
ಹ್ಮ್.
ರಾಜನ್ಕ ಕೋಪ ಜಾಸ್ತಿ ಅಂತೆ, ರಾಣಿಕ ಸರಿಯಾಗಿ ಏನು ತಿಳಿಯಲ್ಲಂತೆ.
ಹಂಗಂದ್ರೆ ಏನ್ ಆಂಟಿ?
ಅಂದ್ರೆ ರಾಜನ್ ಕೋಪ ಜಾಸ್ತಿ. ಇವಾಗ ಸ್ನೇಹ ಮಾತಕ್ಕೆ ಮುಂಚೆ ಕೋಪ ಮಾಡ್ಕೊಂತಾಳಲ್ಲ ಹಂಗೆ.
ಓ, ಸ್ನೇಹಿ ಹಂಗ?
ಹ್ಞೂ, ರಾಣಿ ಅವಳೆಲ್ಲ, ರಾಣಿಯವರು ಊರೊಳಗೆ ಅವ್ರ ಅಪ್ಪ ಅಮ್ಮ ಎಲ್ಲ ಇರೋದು.
ನಮ್ ಸರಸ್ವತಿ ಅತ್ತೆ ಹಂಗೆ.
ಹ್ಞೂ, ರಾಜನ್ಗೆ ಕೋಪ ಜಾಸ್ತಿ ಅಂತೆ ಯಾವಾಗ್ಲೂ.
ಹ್ಮ್.
ರಾಣಿ ಮುಗ್ದೆ ಅಂತೆ, ಏನು ತಿಳಿಯಲ್ಲಂತೆ.
ಹ್ಮ್, ನಮ್ಮ ಅತ್ತೆ ಹಂಗೆ.
ಹ್ಞೂ, ಆಮೇಲೆ ರಾಣಿಯವರ ಅಣ್ಣನ ಮಗನು ಒಬ್ಬನಿದ್ನಂತೆ.
ಹ್ಮ್.
ರಾಣಿಗ ರಾಣಿ ಮಗಳನ್ನ ನಮ್ಮ ಅಣ್ಣನ ಮಗನ್ಗ ಕೊಟ್ಟು ಮದುವೆ ಮಾಡಬೇಕು ಅಂತ ಆಸೆ. ರಾಣಿ ಮಗಳು ಅವಳೆಲ್ಲ, ಇವು ರಾಣಿ ಅವಳನ್ನ.
ಹ್ಮ್.
ರಾಜನ್ಗೆ ಇಷ್ಟ ಇಲ್ಲ. ರಾಜರು ಎಲ್ಲೋ ಬೇರೆ ಕಡೆ ಕೊಡಬೇಕು, ಅವ್ರಿಗೆ ಯಾಕೆ ಕೊಡಬೇಕು, ಅವ್ರ ಸಂಬಂಧ ನಾವಿನ್ನ ಯಾಕೆ ಬೆಳೆಸಬೇಕು, ಇಷ್ಟಕ್ಕೆ ಸಾಕು, ಅವ್ರ ಅವಶ್ಯಕತೆ ನಮಗಿನ್ನಿಲ್ಲ ಅಂತ ಅವನಿಗೆ ಒಂದು ಕೊಬ್ಬು ಜಂಬ.
ಹ್ಮ್.
ಹಿಂಗೆ ನಡೀತಾ ಇರ್ತೈತೆ.
ಹ್ಮ್.
ಒಂದಿನ ರಾಜನ ಮಗಳು ದೊಡ್ಡವಳತ್ತಾಳೆ.
ಹ್ಮ್, ಹಂಗಂದ್ರೆ ಏನು?
ಹಂಗಂದ್ರೆ ಹೆಂಗ್ಸ್ರದ ಹಬ್ಬ.
ಹ್ಮ್ ಮೊನ್ನೆ ಮಾಡಿದ್ರು ನಾವು ನಮ್ಮ ಮನೆಗ ಎನ್ಸಿದ ಹಬ್ಬ.
ಹ್ಞೂ, ರಾಣಿಗೇನು ಆಸೆ, ನಮ್ಮ ಅಪ್ಪನವ್ರಿಗೆಲ್ಲ ಹೇಳ್ಬೇಕು, ನಮ್ಮಮ್ಮನು ನಮ್ಮ ಅಪ್ಪನು ನಮ್ಮ ಅಣ್ಣೋರು ನಮ್ಮ ಅತ್ತಿಗೆಗಳು ಎಲ್ಲರೂ ಬರಬೇಕು, ನನ್ನ ಮಗಳ ಫಂಕ್ಷನ್ನು ಜೋರಾಗಿ ಮಾಡಬೇಕು, ಒಂದು ಹತ್ತು ಜನಕ್ಕೆ ಊಟ ಹಾಕ್ಸ್ಬೇಕು ಅನ್ನೋ ಆಸೆ.
ಹ್ಮ್ ಊಟ ಹಾಕ್ಸಿದ್ರಾ?
ಇರು ಹೇಳೋವರ್ಕುನು. ಗೀತಾ ಅತ್ತೆ ಹೆಂಗದಮ್ಮ ಜ್ವರ ಬಿಟ್ಟದ? ಇಲ್ಲ ಅತ್ತೆ, ತಲೆ ಬಿಸಿ ಹಂಗೆ ಅದೇ, ಕೈ ಕಾಲೇನೋ ಪರವಾಗಿಲ್ಲ, ತಲೆ ಏನು ಹಂಗೆ ಸುಡ್ತಾ ಇದೆ.
ಗುಂಡಜ್ಜಿ, ನಾನು ಸ್ಕೂಲ್ಗೆ ಹೋಗ್ಬೇಕು.
ಈ ಸ್ಕೂಲ್ ಅಲ್ಲೇ ಇರ್ತದ ಬಿಡಪ್ಪ, ಎಲ್ಲೂ ಹೋಗಲ್ಲ. ಮಲ್ಕ ನೀನು, ಮಲ್ಕ, ಗಾಳಿಗಾಲ. ಸುಮ್ಮನೆ ಒಂದು ದಿವಸ ಹೋದ್ರೆ ತಿರ್ಗಿ ಜ್ವರ ಜಾಸ್ತಿ ಆದ್ರೆ ಏನು ಮಾಡ್ತೀಯ ನೀನು? ಸುಮ್ಮನೆ ಮಲ್ಕ.
ಇವಾಗ ನೀನ್ ಯಾಕೆ ಬಂದಿದ್ದು? ಓ, ಗೀತಾ ಆಂಟಿ ಕತೆ ಹೇಳ್ತಾ ಇದ್ಲು ನಂಕ.
ಹೇಳಿ ಹೇಳಿ ಹೇಳಿ, ಕೇಳಿಸ್ಕಪ್ಪ ಕೇಳಿಸ್ಕ. ನಾನು ನೀನು ಏನು ಮಾಡ್ತಾ ಇದೀಯೋ ಅಂತ ಬನ್ನಿ. ಪಚಂಬಿಡಪ್ಪ, ಇನ್ನು ಮಿಕ್ಕಿದ ಕತೆ ನಾಳೆ ಹೇಳ್ತೀನಿ.
ಊಟ ಹಾಕಿಸ್ತಾರ ಆಂಟಿ, ಅವ್ರ ಅಜ್ಜಿ ತಾತನ್ಗೆಲ್ಲ ಹೇಳ್ತಾರ ಆಂಟಿ ಹಬ್ಬ ಮಾಡೋದು.
ಅದು ನಾಳೆ ಹೇಳ್ತೀನಿ ಇನ್ನು ಮಿಕ್ಕಿದ ಕತೆ, ಆಯ್ತಾ?
ಹ್ಮ್ ಸರಿ ಆಯ್ತು.
ಮಲಗ್ಸಮ್ಮ, ಏನು ಮಾಡಿದ್ಯಮ್ಮ ಸಾರು? ಅತ್ತೆ, ಅದಕ್ಕೆ ಕಾಬೂಲ್ ಕಡಲೆ ಹಾಕಿ ಆಲೂಗಡ್ಡೆ ಹಾಕಿ ಬದನೆಕಾಯಿ ಹಾಕಿ ಮಸಾಲೆ ಇಕ್ಕಿದ್ದೀನಿ. ಅನ್ಕೋಕ್ಕಾಗಿಲ್ಲ, ನಾನು ತರಕಾರಿ ಹಚ್ಕೊಡ್ತಾ ಇದ್ನಿ. ಒಳ್ಳೆ ಹುಡುಗಿ ನೀನು. ಇರ್ಲಿ ಬಿಡತ್ತೆ, ಎಷ್ಟೊತ್ತು ಬೆಳಗ್ಗೆ ನಾವು ಹುಡುಗರಿಗೆ ಟಿಫನ್ ಮಾಡೋಗೆ ತರಕಾರಿ ಬೇಯಿಸ್ಕೊಂಡಿದ್ನಿ. ಸಾವಿತ್ರಕ್ಕನವ್ರು ಇನ್ನ ಬರ ಇಲ್ಲ, ಇವತ್ತು ಬಂದ್ಬಿಡ್ತಾಳೆ ಅವಳು. ಪಚ್ಚಮ್ಮನೆ ಪಚ್ಚಮ್ಮ, ನನ್ನ ಜಾಣಮ್ಮ, ನಮ್ಮ ಆದಿಶಂಕರ್ನು ಜಾಣ. ನೀವು ಅಮ್ಮನ ಹಂಗ್ ಬಂದ ಹಂಗೆ ಹೊರಟ್ಬಿಟ್ಟವಳಲ್ಲಮ್ಮ ಗೀತಾ. ಅಯ್ಯೋ ಅತ್ತೆ, ಆ ಅಮ್ಮನ್ ಸರಿ ಇಲ್ಲ, ಸುಮ್ಮನೆ ಸರಿ ಇಲ್ಲ. ಆ ಅಮ್ಮನ ಏನೋ ನನ್ನ ಕಿತಾಪತಿ ಮಾಡ್ತಾ ಇರ್ಬೇಕು, ಅದಕ್ಕೆ ನಾನೇ ಬರಬೇಡ ಅಂತ ಹೇಳ್ತೀನಿ. ಹಂಗೆಲ್ಲ ಅನ್ಕೂಡ್ದಮ್ಮ, ಎತ್ತು ತಾಯಿ ಅಲ್ಲ, ಹಂಗೆಲ್ಲ ಅನ್ಕೂಡ್ದು. ಅತ್ತೆ, ನಮ್ಮ ಕೈಯಾಗ ಐದು ಬೆಳ್ಳವೆ, ಒಂದಿದ್ದಂಗೆ ಒಂದಿರಲ್ಲ. ಆ ಅಮ್ಮನ್ ಮಾತಾಡೋದು ಒಬ್ರು ಕಿಡಿಸ್ತೈತೆ, ಒಬ್ರು ಕಿಡಿಸಲ್ಲ. ಮನೆ ತುಂಬ ಜನ, ಯಾಕೆ ಬೇಕು? ಹಾಂ, ಅವ್ರ ಮನೆಗೆ ಅವ್ರಿದ್ರೆ ಚಂದ ತಾನೇ. ಈಗ ಆ ಅಮ್ಮನ್ ಮಾತಾಡೋದು ಎಲ್ಲಾರ್ಗೂ ಇಡಿಸ್ಬೇಕಲ್ಲ, ಒಬ್ರು ಕಿಡಿಸ್ತಲ್ಲ ಒಬ್ರು ಕಿಡಿಸಲ್ಲ. ಆ ಅಮ್ಮನ ಮನೆಗೆ ಆ ಅಮ್ಮನ ಆರಾಮಾಗಿ ಇಟ್ಕೊಂಡು ಬಿಟ್ರೆ ಅದು ನಿಜನೇ ಅನ್ನು. ಮುಂದುವರಿಯುವುದು.